ಜೈ ಹಿಂದ್ ಸ್ನೇಹಿತರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಗಳ ನೇಮಕಾತಿಯಲ್ಲಿ ಪಿ ಡಿ ಒ ಅಪಾಯಿಂಟ್ಮೆಂಟ್ನಲ್ಲಿ ಸೆಕೆಂಡ್ ಪೇಪರ್ಲಿ ಮೂವತ್ತು ಅಂಕಗಳಿಗೆ ಕಂಪ್ಯೂಟರ್ಗೆ ರಿಲೇಟೆಡ್ ಆಗಿರುವ ಪ್ರಶ್ನೋತ್ತರಗಳನ್ನು ಕೇಳ್ತಾ ಇದ್ದು, ಈಗ ನಾವು ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ನ ನೋಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಕಂಪ್ಯೂಟರ್ ಆಪರೇಟಿಂಗ್ ಸಿಸ್ಟಮ್ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಲಿನಕ್ಸ್ ಇದೆಯಲ್ಲ, ಲಿನಕ್ಸ್ ಎಂದರೇನು? ಲಿನಕ್ಸ್ ಅನ್ನೋದು ಬೇಸಿಕಲಿ ಇದೊಂದು operating system. Option B is the right answer. Linux ಎನ್ನುವುದೊಂದು operating system ಆಗಿದೆ. ಕೆಳಗಿನವುಗಳಲ್ಲಿ ಯಾವುದು ಗುಂಪಿಗೆ ಸೇರದ ಪದ? ಯಾವುದು ಗುಂಪಿಗೆ ಸೇರದ ಪದವಾಗಿದೆ? ಸರಿಯಾದ ಉತ್ತರ ಲಿನಕ್ಸ್ ಇದೆಯಲ್ಲ, ಇದು ಗುಂಪಿಗೆ ಸೇರದ ಪದ. Option A is the right answer. Linux ಒಂದು ಯಾವ ಬಗೆಯ ಆಪರೇಟಿಂಗ್ ಸಿಸ್ಟಮ್ ಆಗಿದೆ? ಲಿನಕ್ಸ್ ಒಂದು ಆಪರೇಟಿಂಗ್ ಸಿಸ್ಟಮ್ ಅಂತ ನಾವು ಗೊತ್ತಾಗಿದೆ. ಲಿನಕ್ಸ್ ಒಂದು ಆಪರೇಟಿಂಗ್ ಸಿಸ್ಟಮ್ ಇದು. ಹಾಗಾದ್ರೆ ಇದು ಯಾವ ಬಗೆಯ ಆಪರೇಟಿಂಗ್ ಸಿಸ್ಟಮ್ ಆಗಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಲಿನಕ್ಸ್ ಇದೆಯಲ್ಲ, ಇದೊಂದು ತೆರೆದ ಮೂಲದ ತೆರೆದ ಮೂಲದ ಆಪರೇಟಿಂಗ್ ಸಿಸ್ಟಮ್ ಆಗಿದೆ. Option A is the right answer. ಆಪಲ್ನಿಂದ ಅಭಿವೃದ್ಧಿಗೊಳಿಸಲ್ಪಟ್ಟ operating system ಯಾವುದು? ಆಪಲ್ನಿಂದ ಅಭಿವೃದ್ಧಿಗೊಳಿಸಲ್ಪಟ್ಟ ಆಪರೇಟಿಂಗ್ ಸಿಸ್ಟಮ್ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ Mac operating system, Mac O S. Option C is the right answer. ಇದು ಆಪಲ್ನಿಂದ ಅಭಿವೃದ್ಧಿಪಡಿಸಿರುವಂಥದ್ದು. ಕಂಪ್ಯೂಟರ್ನ ಎಲ್ಲ ಭಾಗಗಳನ್ನು ನಿಯಂತ್ರಿಸಿ ಬಳಕೆದಾರರಿಗೆ ಕಂಪ್ಯೂಟರ್ನೊಂದಿಗೆ ವ್ಯವಹರಿಸಲು ಸಹಾಯಕವಾಗುವ ಕಾರ್ಯಕ್ರಮ ಅಥವಾ ಪ್ರೋಗ್ರಾಮ್. ಕಂಪ್ಯೂಟರ್ನ ಎಲ್ಲ ಭಾಗಗಳನ್ನು ಕಂಟ್ರೋಲ್ ಮಾಡಿ ಬಳಕೆದಾರನಿಗೆ, ಅಂದರೆ ಕಂಪ್ಯೂಟರ್ ಯೂಸ್ ಮಾಡುವವರಿಗೆ ಕಂಪ್ಯೂಟರ್ ಜೊತೆಗೆ ವ್ಯವಹರಿಸೋದಕ್ಕೆ ಹೆಲ್ಪ್ ಮಾಡುವಂಥ ಪ್ರೋಗ್ರಾಮಿಗೆ ಏನಂತೇಳಿ ಕರಿತೀವಿ ಅಂತ ಕೇಳಿದರೆ ಸರಿಯಾದ ಉತ್ತರ ಇದುವೇ operating system. Option B is the right answer. ನೋಡಿ, ಆಪರೇಟಿಂಗ್ ಸಿಸ್ಟಮನ್ನು ಕಂಪ್ಲೀಟಾಗಿ ಇಲ್ಲಿ ಡಿಫೈನ್ ಮಾಡಿದ್ದಾರೆ, ಡೆಫಿನೇಷನ್ ಹೇಳಿದ್ದಾರೆ. ಆಪರೇಟಿಂಗ್ ಸಿಸ್ಟಮ್ ಅಂದರೆ ಏನು ಕೇಳಿದ್ರೆ ಕಂಪ್ಯೂಟರ್ನ ಎಲ್ಲ ಭಾಗಗಳನ್ನು ಕಂಟ್ರೋಲ್ ಮಾಡಿ ಯೂಸ್ ಮಾಡುವವರಿಗೆ ಕಂಪ್ಯೂಟರ್ ಜೊತೆಗೆ ವ್ಯವಹರಿಸೋದಕ್ಕೆ, ಕಂಪ್ಯೂಟರ್ನ ಆಪರೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುವಂಥ ಒಂದು ಕಾರ್ಯಕ್ರಮ ಇದು program operating system. Windows ninety five ಮತ್ತು ವಿಂಡೋಸ್ ನೈಂಟಿ ಏಯ್ಟ್ ಮತ್ತು ವಿಂಡೋಸ್ ಎನ್ ಟಿ ಎನ್ ಇವುಗಳನ್ನು ಒಟ್ಟಾಗಿ ಏನಂತೇಳಿ ಕರಿತೀವಿ? ವಿಂಡೋಸ್ ನೈಂಟಿ ಫೈವ್ ಇರ್ಬೋದು, ವಿಂಡೋಸ್ ನೈಂಟಿ ಏಯ್ಟ್ ಇರ್ಬೋದು, ಹಾಗೆಯೇ ವಿಂಡೋಸ್ ಎನ್ ಟಿ ಎನ್ ಇರ್ಬೋದು. ಇವನ್ನೆಲ್ಲ ಏನಂತೇಳಿ ಕರಿತೀವಿ ಕೇಳಿದ್ರೆ ಇವೆಲ್ಲವೂ ಕೂಡ ಆಪರೇಟಿಂಗ್ ಸಿಸ್ಟಮ್ಗಳಾಗಿವೆ. Option D is the right answer. Operating system ಎಂಬುದು ಒಂದು ಏನಾಗಿದೆ? ಆಪರೇಟಿಂಗ್ ಸಿಸ್ಟಮ್ ಅನ್ನೋದು ಏನು ಬೇಸಿಕಲಿ ಅಂತ ಕೇಳಿದ್ರೆ ಇದೊಂದು ಸಿಸ್ಟಮ್ ಪ್ರೋಗ್ರಾಮ್ ಆಗಿದೆ. Option B is the right answer. ಇದೊಂದು ಸಿಸ್ಟಮ್ ರಿಲೇಟೆಡ್ ಪ್ರೋಗ್ರಾಮ್ ಆಗಿದೆ. ಸಿಸ್ಟಮನ್ನು ಕಂಟ್ರೋಲ್ ಮಾಡುವಂತಹ ಮತ್ತು ಯೂಸ್ ಮಾಡುವಂಥ ಒಂದು ಪ್ರೋಗ್ರಾಮ್ ಆಗಿದೆ.
ಈ ಕೆಳಗಿನವುಗಳಲ್ಲಿ ಯಾವುದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ? ಸರಿಯಾದ ಉತ್ತರ ಡಿ ಬಿ ಎಂ ಎಸ್ ಇದೆಯಲ್ಲ, ಇದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ. ನೋಡಿ, ವಿಂಡೋಸ್ ಇರ್ಬೋದು, ನೈನ್ ಟೆನ್ ಲೆವೆನ್ ನಾವೇನು ಹೇಳ್ತೀವಲ್ಲ ಸೆವೆನ್, ವಿಂಡೋಸ್ ಇರ್ಬೋದು, ಡಾಸ್ ಇರ್ಬೋದು, ಲಿನಕ್ಸ್ ಇರ್ಬೋದು, ಇವೆಲ್ಲವೂ ಕೂಡ ಆಪರೇಟಿಂಗ್ ಸಿಸ್ಟಮ್ಗಳಾಗಿದ್ದಾವೆ. ಇವೆಲ್ಲವೂ ಕೂಡ ಆಪರೇಟಿಂಗ್ ಸಿಸ್ಟಮ್ಗಳಾಗಿದ್ದಾವೆ. ಆದರೆ ಡಿ ಬಿ ಎಮ್ ಎಸ್ ಇದೆಯಲ್ಲ, ಇದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ. So option D is the right answer. Operating system ಫಂಕ್ಷನ್ಗಳಲ್ಲಿ ಇದು ಒಂದು. ಸೊ ಆಪರೇಟಿಂಗ್ ಸಿಸ್ಟಮ್ ಫಂಕ್ಷನ್ಗಳಲ್ಲಿ ಅನೇಕ ಫಂಕ್ಷನ್ಗಳು ಬರ್ತವೆ. ಅದರಲ್ಲಿ ಕೆಳಗೆ ಕೊಟ್ಟಿರುವ ಯಾವ ಫಂಕ್ಷನ್ ಕೂಡ ಸೇರಿದೆ ಅಂತೇಳಿ. ಸರಿಯಾದ ಉತ್ತರ memory management. So memory management ಇದೆಯಲ್ಲ, ಇದು ಆಪರೇಟಿಂಗ್ ಸಿಸ್ಟಮ್ನ ಫಂಕ್ಷನ್ಗಳಲ್ಲಿ, ಕಾರ್ಯಗಳಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಮೆಮೊರಿ ಮ್ಯಾನೇಜ್ಮೆಂಟ್. ಒಂದು ಡಿಸ್ಕ್ ಒಂದು ಹೆಸರನ್ನು ಡಿ ಒ ಎಸ್ ನಲ್ಲಿ ಇಡಲು ಬಳಸುವ ಒಂದು ಕಮ್ಯಾಂಡ್ ಯಾವುದು? ಯಾವ ಕಮ್ಯಾಂಡ್ ಮೂಲಕ ಒಂದು ಡಿಸ್ಕಲ್ಲಿ ಒಂದು ಹೆಸರನ್ನು ನಾವು ಡಾಕ್ಸಲ್ಲಿ ಅಥವಾ ಡಿ ಒ ಎಸ್ನಲ್ಲಿ ಇಡಬಹುದಾಗಿದೆ ಅಂತೇಳಿ. ಸರಿಯಾದ ಉತ್ತರ ಲೇಬಲ್ ಅಂತ ನಾವು ಇದನ್ನು ಕರಿತೀವಿ ಈ ಕಮಾಂಡ್ಗೆ. Option B is the right answer. ಗಣಕಯಂತ್ರದ ಪ್ರೋಗ್ರಾಮ್ ಸಾಮಾನ್ಯವಾಗಿ ಇದರೊಡನೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಒಂದು ಮತ್ತು ಎರಡು ಎರಡೂ ಹೌದು, ಎ ಮತ್ತು ಬಿ ಎರಡೂ ಹೌದು. ಅಂದರೆ ಗಣಕಯಂತ್ರದ ಪ್ರೋಗ್ರಾಮ್ ಇದೆಯಲ್ಲ, ಬೇಸಿಕಲಿ ಇದು ಸಿಂಟೆಕ್ಸ್ ದೋಷಗಳು ಮತ್ತು ಲಾಜಿಕ್ ದೋಷಗಳು ಇವೆರಡರ ಜೊತೆಗೆ ಸಂಬಂಧಿಸಿದೆ. So option D is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಮನುಷ್ಯ ಮತ್ತು ಮಿಷನ್ ನಡುವೆ ಇಂಟರ್ಫೇಸ್ನಂತೆ ಕೆಲಸ ಮಾಡುತ್ತೆ, ವರ್ತನೆ ಮಾಡುತ್ತೆ? ಸರಿಯಾದ ಉತ್ತರ ಆಪರೇಟಿಂಗ್ ಸಿಸ್ಟಮ್. ಮನುಷ್ಯ ಮತ್ತು ಮಿಷನ್ ನಡುವೆ ಇಂಟರ್ಫೇಸ್ನಂತೆ, ಮಧ್ಯವರ್ತಿಯಂತೆ ಮಧ್ಯವರ್ತಿಯಂತೆ ಕೆಲಸ ಮಾಡೋದು ಯಾವುದು ಕೇಳಿದ್ರೆ ಅದು operating system. Option A is the right answer. DOS ಅಂದರೆ ಏನು? ಡಿ ಒ ಎಸ್ ಅಥವಾ ಡಾಸ್ ಅಂದರೆ ಏನು ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ಡಾಸ್ ಅನ್ನಂದರೆ ಡಿಸ್ಕ್ ಆಪರೇಟಿಂಗ್ ಸಿಸ್ಟಮ್ ಅಂತೇಳಿ. ಡಿಸ್ಕ್ ಆಪರೇಟಿಂಗ್ ಸಿಸ್ಟಮ್ ನೋಡಿ ಸ್ನೇಹಿತರೆ, ಈ ರೀತಿ ಕೊಟ್ಟಾಗ ತುಂಬ ನಾವು ಗಮನಿಸಿ ಉತ್ತರವನ್ನು ಬರಿಬೇಕಾಗತ್ತೆ, ಉತ್ತರಕ್ಕೆ ಆನ್ಸರ್ ಟಿಕ್ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲವೂ ಒಂದು ರೀತಿ ಸೇಮ್ ಅಂತ ಅನಿಸುತ್ತೆ. Desk operating system, disk operating system, disk operation system, disk operation system. So ಈ ರೀತಿ ಕೊಟ್ಟಾಗ ಸರಿಯಾಗಿ ಗಮನಿಸಿ ಬರಿಬೇಕು. ಸೊ ಡಾಸ್ ಅಂದರೆ disk operating system. Option B is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಆಪರೇಟಿಂಗ್ ಸಿಸ್ಟಮ್ ಇದರ ಫಂಕ್ಷನ್ ಆಗಿರೋದಿಲ್ಲ? ಸರಿಯಾದ ಉತ್ತರ ಡಿಬಗ್ಗಿಂಗ್ ಇದೆಯಲ್ಲ, ಡಿಬಗ್ಗಿಂಗ್ ಇದು ಆಪರೇಟಿಂಗ್ ಸಿಸ್ಟಮ್ನ ಫಂಕ್ಷನ್ ಆಗಿರೋದಿಲ್ಲ. ನಾವಾಗಲೇ ಒಂದು ಪ್ರಮುಖವಾದ ಫಂಕ್ಷನ್ನ ನೋಡಿದ್ವಿ, ಮೆಮೊರಿ ಮ್ಯಾನೇಜ್ಮೆಂಟ್ ಅಂತೇಳಿ. ಸೊ ಇದರಲ್ಲಿ ನೋಡಿ, ಆಪರೇಟಿಂಗ್ ಸಿಸ್ಟಮ್ನ ಪ್ರಮುಖ ಫಂಕ್ಷನ್ಗಳಲ್ಲಿ ಮೆಮೊರಿ ಮ್ಯಾನೇಜ್ಮೆಂಟ್ ಜೊತೆಗೆ ಆಗಲೇ ನಾವೊಂದು ಪ್ರಮುಖವಾಗಿದ್ದನ್ನು ನೋಡಿದ್ವಿ, ಮೆಮೊರಿ ಮ್ಯಾನೇಜ್ಮೆಂಟ್ ಅಂತೇಳಿ.
ಸೊ ಈ ಮೆಮೊರಿ ಮ್ಯಾನೇಜ್ಮೆಂಟ್ನ ಜೊತೆಗೆ ಬೂಟಿಂಗ್ ಸಿಸ್ಟಮ್ ಇರ್ಬೋದು, ಇಂಟರ್ಫೇಸಿಂಗ್ ವಿತ್ ಯೂಸರ್ಸ್ ಇರ್ಬೋದು, ಬಫರಿಂಗ್ ಆ್ಯಂಡ್ ಸ್ಪೆಲ್ಲಿಂಗ್ ಇರ್ಬೋದು, ಇವೆಲ್ಲವೂ ಕೂಡ ಆಪರೇಟಿಂಗ್ ಸಿಸ್ಟಮ್ನ ಫಂಕ್ಷನ್ಸ್ ಆಗಿರುತ್ತೆ. ಸೊ ಡೀಬಗ್ಗಿಂಗ್ ಇದೆಯಲ್ಲ, ಇದು ಆಪರೇಟಿಂಗ್ ಸಿಸ್ಟಮ್ನ ಫಂಕ್ಷನ್ ಆಗಿರೋದಿಲ್ಲ. So option B is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಕಾರ್ಯಾಚರಣೆಯ ವ್ಯವಸ್ಥೆ ಅಲ್ಲ, ಆಪರೇಟಿಂಗ್ ಸಿಸ್ಟಮ್ನ ವ್ಯವಸ್ಥೆ ಅಲ್ಲ ಅಂತೇಳಿ? ಸರಿಯಾದ ಉತ್ತರ Oracle. Windows two thousand eight ಇರ್ಬೋದು, ಯೂನಿಕ್ಸ್ ಇರ್ಬೋದು, ಲಿನಕ್ಸ್ ಇರ್ಬೋದು, ಇವೆಲ್ಲವೂ ಕೂಡ ಕಾರ್ಯಾಚರಣೆ ವ್ಯವಸ್ಥೆ. ಬಟ್ ಒರಾಕಲ್ ಇದೆಯಲ್ಲ, ಒರಾಕಲ್ ಬೇಸಿಕಲಿ ಇದು ಕಾರ್ಯಾಚರಣೆ ವ್ಯವಸ್ಥೆ ಅಲ್ಲ. So option D is the right answer. ಮೇಲ್ಮೈನಲ್ಲಿ ಲೇಸರ್ ಮೂಲವನ್ನು ಬಿಂಬಿಸಿ ಡೇಟಾ ಓದುವುದು ಈ ಕೆಳಗಿನವುಗಳಲ್ಲಿ ಯಾವುದು? ಸರಿಯಾದ ಉತ್ತರ ಆಪ್ಟಿಕಲ್ ಡಿಸ್ಕ್. ಆಪ್ಟಿಕಲ್ ಡಿಸ್ಕ್ನ ಕೆಲಸ ಏನು ಕೇಳಿದ್ರೆ ಮೇಲ್ಮೈನಲ್ಲಿ ಲೇಸರ್ ಮೂಲವನ್ನು ಬಿಂಬಿಸಿ ಡೇಟಾವನ್ನು ಓದುವುದಾಗಿದೆ. Option B is the right answer. Operating system ಎಂಬುದು ಒಂದು ಏನಾಗಿದೆ? ಆಪರೇಟಿಂಗ್ ಸಿಸ್ಟಮ್ ಇದೆಯಲ್ಲ, ಇದೊಂದು ಸಿಸ್ಟಮ್ ಸಾಫ್ಟ್ವೇರ್ ಇದು. Option B is the right answer, system software. B I O S ಅಥವಾ ಬಿಯೋಸ್ ಇದನ್ನು ಬಳಸುವುದು. ಸರಿಯಾದ ಉತ್ತರ ಇದನ್ನು ಆಪರೇಟಿಂಗ್ ಸಿಸ್ಟಮ್ನಲ್ಲಿ ಬಳಸಲಾಗುತ್ತೆ. Option B is the right answer. ಬಳಕೆದಾರನ ಮತ್ತು ಹಾರ್ಡ್ವೇರ್ ನಡುವೆ ಮಧ್ಯವರ್ತಿಯಾಗಿ ಸಂಯೋಜಿಸುವ ಮತ್ತು ನಿಯಂತ್ರಿಸುವ ತಂತ್ರಾಂಶ ಯಾವುದು? ಅಗೈನ್ ಸರಿಯಾದ ಉತ್ತರ option B operating system. Operating system ಸೇವೆಗಳನ್ನು ಪ್ರವೇಶಿಸಲು ಇಂಟರ್ಫೇಸ್ ಏನನ್ನು ಒದಗಿಸುತ್ತೆ? ಸರಿಯಾದ ಉತ್ತರ ಇಂಟರ್ಫೇಸ್. ನೋಡಿ, ಆಪರೇಟಿಂಗ್ ಸಿಸ್ಟಮ್ ಸೇವೆಗಳನ್ನು ಪ್ರವೇಶ ಮಾಡೋದಕ್ಕೆ ಇಂಟರ್ಫೇಸ್ ನಮಗೆ ಸಿಸ್ಟಮ್ ಕರೆಗಳನ್ನು ಸಿಸ್ಟಮ್ ಕರೆಗಳನ್ನು ಒದಗಿಸುತ್ತೆ. Option A is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ? ಸರಿಯಾದ ಉತ್ತರ ಜಾವಾ ಇದೆಯಲ್ಲ, ಜಾವಾ ಇದೊಂದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ. ಬದಲಾಗಿ ಯುನಿಕ್ಸ್, ಲಿನಕ್ಸ್, ವಿಂಡೋಸ್ ಇವೆಲ್ಲವೂ ಕೂಡ ಆಪರೇಟಿಂಗ್ ಸಿಸ್ಟಮ್ಗಳಾಗಿವೆ. ಇಂಟರ್ನಲ್ ಕಮಾಂಡ್ಗಳು ನಮಗೆ ಎಲ್ಲಿ ಕಾಣಸಿಗುತ್ತೆ ಅಥವಾ ಎಲ್ಲಿ ದೊರೆಯುತ್ತವೆ? Internal commands. So internal command ನಮ್ಗೆ ಎಲ್ಲಿ ಸಿಗುತ್ತೆ ಕೇಳಿದ್ರೆ ರ್ಯಾಮ್ನಲ್ಲಿ ಸಿಗುತ್ತೆ, ರ್ಯಾಮ್ನಲ್ಲಿ ಸಿಗುತ್ತೆ. ಇದು ರೋಮ್ ಆ್ಯಕ್ಚುಲಿ ಇದು. Option B is the right answer. Operating ಸಿಸ್ಟಮನ್ನು ವ್ಯಾಖ್ಯಾನಿಸುವುದು ಯಾವುದು? ಸರಿಯಾದ ಉತ್ತರ ಪ್ರೋಗ್ರಾಮ್ ಮ್ಯಾಡ್ಯೂಲ್. ಪ್ರೋಗ್ರಾಮ್ ಮ್ಯಾಡ್ಯೂಲ್ ಇರುತ್ತಲ್ಲ, ಈ ಪ್ರೋಗ್ರಾಮ್ ಮ್ಯಾಡ್ಯೂಲ್ ಆಪರೇಟಿಂಗ್ ಸಿಸ್ಟಮನ್ನು ವ್ಯಾಖ್ಯಾನಿಸುತ್ತೆ. Option B is the right answer. Computer ಈಗ ತಾನೇ ಆರಂಭಗೊಳ್ಳುತ್ತಿದ್ದು ಆಪರೇಟಿಂಗ್ ಸಿಸ್ಟಮ್ ಲೋಡ್ ಆಗ್ತಾ ಇರುತ್ತಲ್ಲ, ಇಂತಹ ಪ್ರಕ್ರಿಯೆಗೆ ಪ್ರಾಸೆಸಿಂಗ್ ಆಗ್ತಿರುತ್ತಲ್ಲ, ಆಪರೇಟಿಂಗ್ ಸಿಸ್ಟಮ್ ಲೋಡ್ ಆಗ್ತಿರುತ್ತಲ್ಲ, ಇದಕ್ಕೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಇದಕ್ಕೆ ಬೂಟಿಂಗ್ ಅಂತೇಳಿ ಕರೀತಾರೆ. Option A is the right answer.
ಇದಕ್ಕೆ ಬೂಟಿಂಗ್ ಅಂತೇಳಿ ಕರೀತಾರೆ. ಕೊನೆಯ ಪ್ರಶ್ನೆ ಇರ್ತಿದೆ, ಈ ಕೆಳಗಿನ ಯಾವ ಆಪರೇಟಿಂಗ್ ಸಿಸ್ಟಮ್ ನುಡಿ ತಂತ್ರಾಂಶವನ್ನು ಬೆಂಬಲಿಸುವುದಿಲ್ಲ, ಅಂದರೆ ಸಪೋರ್ಟ್ ಮಾಡೋದಿಲ್ಲ? ಕೆಳಗಿನ ಯಾವುದರಲ್ಲಿ ನುಡಿ ಸಪೋರ್ಟ್ ಆಗೋದಿಲ್ಲ ಅಂತೇಳಿ, ನುಡಿ ಫೋರ್ ಇರ್ಬೋದು, ತ್ರೀ ಇರ್ಬೋದು, ಯಾವುದೇ ಇರ್ಬೋದು. ಆಪ್ಷನ್ಸ್ ಈ ರೀತಿ ಇದೆ: ವಿಂಡೋಸ್, ಯೂನಿಕ್ಸ್, ಮ್ಯಾಕ್, ಯೂನಿಕ್ ಮತ್ತು ಮ್ಯಾಕ್ ಎರಡೂ ಕೂಡ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪಿ ಡಿ ಒ ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಕಂಪ್ಯೂಟರ್ ರಿಲೇಟೆಡ್ ಪ್ರಶ್ನೆಗಳನ್ನು ಚಾಪ್ಟರ್ ವೈಸ್ ನೋಡ್ತಾ ಹೋಗೋಣ. ಇದು second chapter actually, computer operating system. ಮುಂದಿನ ವಿಡಿಯೋಗಳಲ್ಲಿ ಎಲ್ಲ ಪ್ರಮುಖ ಚಾಪ್ಟರ್ಗಳನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.